ಎನ್ ರವಿಕುಮಾರ್ ಅವರ ಎನ್ ರವಿಕುಮಾರ್ ಅವ್ರ ಮುಖಾನ ಏನಪ್ಪ ಅಂದ್ರೆ ಇವತ್ತು ಇವು ಶಿವಕುಮಾರ್ ರಾಟಿಕ್ ಅವ್ರ ಮುಖಾಂತರ ಏನಪ್ಪ ಒಂದೊಂದಾಗಿ ಬಿಡ್ತಕ್ಕಂಥದ್ದು. ನೀವು ಏನು ಮಾಡಿದ್ರೆ ಏನಪ್ಪ ಅಂದ್ರೆ ಈ ಸಲ ಏನಂತಂದರೆ ಜನ ಬಿ ಜೆ ಪಿದು ಆರ್ ಎಸ್ ಎಸ್ದು ನಿಮ್ದು ಏನು ಒಳ ಅಂತರಂಗಿಕವಾಗಿರ್ತಕ್ಕಂಥ ಏನು ದ್ವೇಷದ ಅದನ್ನು ಇವತ್ತು ನಾವೆಲ್ಲರೂ ತಿಳ್ಕೊಂಡಿದ್ದೆವು. ಅದು ಯಾವುದು ಏನಪ್ಪ ಅಂದ್ರೆ ಸಫಲ ಆಗ್ಲಾರ್ತಕ್ಕಂಥದ್ದು. ನೀವು ಇಲ್ಲಿ ಪ್ರಯತ್ನ ಪಟ್ಟು ನಾಟಿಕವ್ರು ಏನಪ್ಪ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ತಂದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕಡೆ ಹೋಗಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿ ಅವಾಗ ಇವು ಹನ್ನೊಂದು ಪ್ರಶ್ನೆಗಳು ಎಲ್ಲಿ ಹೋಗಿದ್ದೆವು ನಿಮ್ಗೆ ನಿಮ್ಗೆ ಗೊತ್ತಿರಲಿಲ್ಲ ಅವು ಹನ್ನೊಂದು ಪ್ರಶ್ನೆಗಳು. ಅವಾಗ ಹನ್ನೊಂದು ಪ್ರಶ್ನೆಗಳು ಹಾಕಬೇಕಾಗಿತ್ತು. ಇವತ್ತು ಬಿ ಜೆ ಪಿ ಸರ್ಕಾರ ಇದ್ದ ಬಳಿಕ ಹನ್ನೊಂದು ಪ್ರಶ್ನೆಗಳು ಇದ್ದಿದ್ದಿಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಬಂದ ಬಳಿಕ ಹನ್ನೊಂದು ಪ್ರಶ್ನೆಗಳೇ ಬಂದಿವೆ. ಆ ಟೈಮಿನಾಗ ಈ ಪ್ರಶ್ನೆಗಳು ಹಾಕಬೇಕಾಗಿತ್ತು, ಅದು ಹಾಕಲಿಲ್ಲ. ಇದು ಏನಪ್ಪ ಅಂದರೆ ಕೇಳಿರ್ತಕ್ಕಂಥದ್ದು ನೀವು ಆರ್ ಎಸ್ ಎಸ್ನ ಅಜೆಂಡಗಳಾಗಿರ್ತಕ್ಕಂಥ ಮುಖಾಂತರ ಏನಪ್ಪ ಅಂದ್ರೆ ನೀವು ಹನ್ ಹನ್ನೊಂದು ಪ್ರಶ್ನೆಗಳು ಕೇಳಿರ್ತಕ್ಕಂಥದ್ದು. ಈ ಒಂದೇ ಪ್ರಶ್ನೆಗೆ ಏನಪ್ಪ ಅಂದ್ರೆ ನೀವು ಉತ್ತರ ಕೊಡಬೇಕಾಗ್ತದೆ. ಈ ನಿಟ್ಟಿನಾಗ ಏನಪ್ಪ ಅಂದರೆ ದಯಮಾಡಿ ಏನಂತಂದರೆ ದಲಿತ ಹಿಂದುಳಿದವರು ಅಲ್ಪಸಂಖ್ಯಾತರು ಇಲ್ಲಿ ಏನಂತಂದರೆ ಜಾತಿಯ ಆಧಾರ ಮೇಲೆ ಹೋಗ್ಲಾರ್ದೆ ಇವತ್ತೇನಂತಂದರೆ ಬುದ್ಧ ಬಸವ ಅಂಬೇಡ್ಕರ್ ಅವರು ಹಾಕಿ ಕೊಟ್ಟಿರ್ತಕ್ಕಂಥದ್ದು, ಸಮಾನತೆ ಹಾಕಿ ಕೊಟ್ಟಿರ್ತಕ್ಕಂಥದ್ದು.
ಬರ್ರಿ ಬರ್ರಿ.
ಆ ನಿಟ್ಟಿನಾಗ ಏನಪ್ಪ ಅಂದರೆ ಇವತ್ತು ನಾವು ಕೆಲಸ ಮಾಡಬೇಕಾಗಿದೆ.
ಕರೆಕ್ಟ್ ಕರೆಕ್ಟ್.
ಇವತ್ತೇನಂತಂದರೆ ಯಾಕೆ ಇವತ್ತಿದು ಎಲ್ಲ ನಡೆದಿದೆ ಅಂತಂದರೆ ಇವತ್ತು ಈ ಕಾಂಗ್ರೆಸ್ ಪಕ್ಷದ A S S C A C A I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬ ಅಸ್ಪೃಶ್ಯತೆ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಒಂದು ವೇಳೆ ಏನಪ್ಪ ಅಂತಂದರೆ ಕಾಂಗ್ರೆಸ್ ಪಕ್ಷ ಬಹುಮತ ಬಂದರೆ ಬಹುಶಃ ಏನಪ್ಪ ಅಂತಂದರೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು. ಇಡೀ ಜಾತಿವಾದಿಗಳಿಗೆ, ಮನುವಾದಿಗಳಿಗೆ, ಇವತ್ತೇನಂತಂದ್ರೆ ಆರ್ ಎಸ್ ಎಸ್ದವರಿಗೆ, ಬಜರಂಗ ದಳದವರಿಗೆ, ಬಿ ಜೆ ಪಿಯವರಿಗೆ ಏನಪ್ಪ ಅಂದರೆ ಎಲ್ಲಿಲ್ಲದೇನಪ್ಪ ಅಂದರೆ ಹೊಟ್ಟೆಯುರಿ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಏನೆಲ್ಲ ಕುತಂತ್ರಗಳು ಮಾಡಿ ಏನೆಲ್ಲ ಇದು ಮಾಡಿ ಏನಪ್ಪ ಅಂದರೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿರ್ತಕ್ಕಂಥ ಬಹಳ ಅಪ್ರಂಜಿ ಆಗಿರ್ತಕ್ಕಂಥದ್ದು ರಾಧಾಕೃಷ್ಣವರು. ಯಾವುದೇ ಏನಪ್ಪ ಅಂದರೆ ಕಳಂಕ ಇರ್ಲಾರ್ತಕ್ಕಂಥ ಮನುಷ್ಯ, ಅಂಥ ಮನುಷ್ಯ ಏನಪ್ಪ ಅಂದರೆ ಇವತ್ತು ಇಲ್ಲಿ ಗುಲ್ಬರ್ಗ ಲೋಕಸಭೆಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಈ ಸಲ ಏನಪ್ಪ ಅಂದರೆ ಇಲ್ಲಿಯ ಮಾನ್ಯ ಶಾಸಕರಾಗಿರ್ತಕ್ಕಂಥ ಏನು ಎಂ ಐ ಪಾಟೀಲ್ ಅವರು ಕೂಡ ಹೇಳಿದ್ರ ಹೇಳಿದ್ದಾರೆ, ಕಳೆದ ಸಲ ಏನಪ್ಪ ಅಂದರೆ ಇಲ್ಲಿ ಲೀಡ್ ಕೊಟ್ಟಿರ್ತಕ್ಕಂಥದ್ದು. ಈ ಸಲ ಏನಪ್ಪ ಅಂದರೆ ನಾವು ಖರ್ಗೆಯವರ ಋಣ ತೀರಿಸಬೇಕಾಗಿದೆ, ಅದಕ್ಕಾಗಿ ನಾವು ಈ ಸಲ ಲೀಡ್ ಕೊಡ್ತೇವೆ ಅಂತಕ್ಕಂಥದ್ದು ನಾವು ಮಾನ್ಯ ಶಾಸಕರಲ್ಲಿ ಮನವಿ ಕೂಡ ಮಾಡ್ಕೊ ಮಾಡ್ಕೊಳ್ತಾ ಇದ್ದೇವೆ. ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಯುವಕರನ್ನು ಇನ್ನೂ ಅವರಿಗೆ ಹೆಚ್ಚಿಗೆ ಏನಪ್ಪ ಅಂದರೆ ವಿಶ್ವಾಸ ತೆಗೆದುಕೊಂಡು ಹೋದಾಗ ಅವಾಗ ಏನಪ್ಪ ಅಂದರೆ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಲೀಡ್ ತರಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ನಾವು ಹೇಳಬೇಕಾಗಿದೆ. ಅದಕ್ಕಾಗಿ ಏನಂತಂದರೆ ಇವತ್ತು ನಾವು ಇಲ್ಲಿರ್ತಕ್ಕಂಥ ಅಫ್ಜಲ್ಪುರ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ನಾವೇನಪ್ಪ ಅಂದರೆ ಈ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇವೆ. ನಾವು ದೇಶ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು, ಬುದ್ಧ ಬಸವ ಅಂಬೇಡ್ಕರ್ ಸಾರಿರ್ತಕ್ಕಂಥ ಸಂದೇಶಗಳು ಉಳಿಬೇಕು. ಅವೆಲ್ಲನೂ ಉಳಿಬೇಕಾದ್ರೆ ಏನಪ್ಪ ಅಂದರೆ ಇವತ್ತು ಇಲ್ಲಿಂದ ಬಿ ಜೆ ಪಿ ಪಕ್ಷ ತೊಲಗಿಸ್ಬೇಕಾಗಿದೆ. ಬಿ ಜೆ ಪಿ ಪಕ್ಷ ನೀವು ಕಳೆದ ಹತ್ತು ವರ್ಷಗಳಿಂದ ಯಾವುದೇ ಏನೂ ಮಾಡಿಲ್ಲ. ಪ್ರೈವೇಟೈಸೇಷನ್ ಮಾಡಿ ಇದ್ದಿರ್ತಕ್ಕಂಥ ದೇಶದ.